ಬೆಂಡೆಕಾಯಿ ಕಟ್ ಮಾಡಿ ಹಬೆಯಲ್ಲಿ ಬೇಯಿಸ್ಬಿಡಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಸುಲಭವಾಗುವಂತಹ ಹೊಸ ವಿಡಿಯೋಗಳನ್ನು ತೊಗೊಂಬಂದಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ಬನ್ನಿ, ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಮನೆಯಲ್ಲಿರುವ ಮಸಾಲ ಪದಾರ್ಥಗಳು, ಎಲ್ಲ ಮಸಾಲ ಪದಾರ್ಥಗಳು ಒಂದೊಂದು ಗುಣಗಳನ್ನು ಹೊಂದಿದೆ. ನಾನಿಲ್ಲಿ ಲವಂಗವನ್ನು ತಗೊಂಡಿದ್ದೀನಿ. ಈಗಂತೂ ಎಷ್ಟೇ ಒಳ್ಳೊಳ್ಳೆ ಶಾಂಪೂ ಇದ್ದರೂ ಕೂಡ ಕೂದಲು ಉದುರುವ ಸಮಸ್ಯೆ ತುಂಬಾ ಆಗ್ತಾಯಿದೆ. ಹಾಗಾಗಿ ಈ ಥರ ಒಂದು ಲಿಕ್ವಿಡನ್ನು ನಾವು ಮಾಡಿ ತಲೆಗಳಿಗೆ ಅವಾಗವಾಗ ಹಚ್ಕೊಳ್ಳೋದ್ರಿಂದ ನಮ್ಮ ಕೂದಲು ಉದುರುವ ಸಮಸ್ಯೆ ಕಡಿಮೆ ಆಗುತ್ತೆ. ತುಂಬ ಒಳ್ಳೆ ಲಿಕ್ವಿಡ್. ಬನ್ನಿ, ಇವಾಗ ನಾನು ಲವಂಗವನ್ನು ತೊಗೊಂಡಿದ್ದೀನಿ. ಇಷ್ಟು ಲವಂಗ ತೊಗೊಂಡ್ರೆ ನಾವು ಒಂದು 5-6 ಸಲ ತಲೆಗೆ ಈ ಲಿಕ್ವಿಡನ್ನು ಯೂಸ್ ಮಾಡ್ಬೋದು. ಒಂದು ಸಣ್ಣ ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 2 ಗ್ಲಾಸ್ ನೀರು ಹಾಕಿದ್ದೀನಿ. ಅದಕ್ಕೆ ತೊಗೊಂಡಿರುವ ಲವಂಗವನ್ನು ಹಾಕಿ ಈ ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ನೀರು ತಲೆ ಕೂದಲಿಗೆ ತುಂಬಾ ಗ್ರೋತ್ ಕೊಡುತ್ತೆ. ನೋಡಿ, ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಈ ಥರ ನೀರು ಕುದಿಸ್ಕೊಂಡ್ಮೇಲೆ ಒಂದು ಕಲರ್ ಬರುತ್ತೆ ಅದು. ಆ ಕಲರ್ ಬರೋವರೆಗೂ ಇದನ್ನು ಕುದಿಸ್ಬಿಟ್ಟು ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಇದು ತಣ್ಣಗಾದ ಮೇಲೆ ಇದನ್ನು ಫಿಲ್ಟ್ರ್ ಮಾಡಿ ನಾವು ಎತ್ತಿಟ್ಕೊಳ್ಳೋಣ. ಒಂದು ವಾರಗಟ್ಟಲೆ ಇದು ಲಿಕ್ವಿಡನ್ನು ನಾವು ಎತ್ತಿ ಒಂದು ಬಾಟಲಲ್ಲಿ ಹಾಕಿ ಇಟ್ಕೋಬೋದು. ಈ ಲವಂಗ ವೇಸ್ಟ್ ಆಗಲ್ಲ. ಮತ್ತೆ ಒಂದು ಗ್ಲಾಸ್ ನೀರು ಹಾಕಿ ಮತ್ತೆ ಒಂದು ಸಲ ಚೆನ್ನಾಗಿ ಕುದಿಸಿ ಮತ್ತೆ ಒಂದು ರೌಂಡ್ ಲಿಕ್ವಿಡ್ ಸಿಗುತ್ತೆ, ಅದನ್ನು ಕೂಡ ಮಿಕ್ಸ್ ಮಾಡಿ ಇಟ್ಕೋಬೋದು. ಈಗ ನೋಡಿ, ಲಿಕ್ವಿಡ್ ರೆಡಿ ಇದೆ. ಈಗ ಒಂದು ಅರ್ಧ ಚಮಚದಷ್ಟು ನಿಂಬೆಹಣ್ಣಿನ ಹನಿ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹನಿ ಏನಕ್ಕೆ ಹಾಕ್ಕೊಳ್ಳೋದು ಅಂತಂದರೆ, ಈ ನಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ ತಲೆ ಹೊಟ್ಟಿನ ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಒಂದು ಅರ್ಧ ಚಮಚದಷ್ಟು ಬಾದಾಮಿ ಎಣ್ಣೆ ಹಾಕ್ಕೊಳ್ಳೋಣ. ಈ ತಲೆಗೆ ಸಂಬಂಧಪಟ್ಟ ಹಾಗೆ ಬಾದಾಮಿ ಎಣ್ಣೆ ತುಂಬಾ ಒಳ್ಳೆಯದು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾಗಬೇಕು. ತಣ್ಣಗಾದ ನಂತರ ಇದನ್ನು ತಲೆಗೆ ಹಚ್ಕೊಳ್ಬೇಕು. ಹಚ್ಚಿ 1 ಅವರ್ ಬಿಟ್ಟು ಬಿಡಬೇಕು. ನಂತರ ಇಲ್ಲೂ ಒಂದು ಲಿಕ್ವಿಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ಕುದಿಸಿ ಒಂದು ಚಮಚ ಟೀ ಪೌಡರನ್ನು ಹಾಕಿ ಈ ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ಡಿಕಾಕ್ಷನ್ ನೀರು ಚೆನ್ನಾಗಿ ಕುದೀತಾ ಇದೆ. ಈ ನೀರನ್ನು ಇವಾಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈ ಫಿಲ್ಟ್ರ್ ಮಾಡಿರೋ ನೀರು ಸ್ವಲ್ಪ ತಣ್ಣಗಾದ ಮೇಲೆ ನಿಮ್ಮ ಹತ್ರ ಯಾವುದು ನೀವು ತಲೆಗೆ ಶಾಂಪು ಹಾಕ್ತೀರ ನೋಡಿ, ಆ ಶಾಂಪೂನ ಒಂದು ಪ್ಯಾಕೆಟ್ ತೊಗೊಳ್ಳಿ. ನಾನಿಲ್ಲಿ ಡವ್ ಶಾಂಪೂನ ತೊಗೊಂಡಿದ್ದೀನಿ. ಆ ಡವ್ ಶಾಂಪೂನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಒಂದು ಟ್ರೀಟ್ಮೆಂಟ್ ರೀತಿ ನಾವು ತಲೆಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕೂದಲಿನ ಆರೈಕೆ ತುಂಬ ಚೆನ್ನಾಗಾಗುತ್ತೆ. ತಿಂಗಳಿಗೆ ಒಮ್ಮೆ ಆದರೂ ಈ ರೀತಿ ನೀವು ಕೂದಲ ಆರೈಕೆಯನ್ನು ಮಾಡ್ಕೊಳ್ಳೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ.
ಮೊದಲು ಲವಂಗದ ಲಿಕ್ವಿಡನ್ನು ಹಾಕಿ 1 ಅವರ್ ಆದಮೇಲೆ ತಲೆ ಸ್ನಾನ ಮಾಡುವಾಗ ಈ ಡಿಕಾಕ್ಷನ್ ಶಾಂಪೂ ಮಿಕ್ಸನ್ನು ತಲೆ ಸ್ನಾನ ಮಾಡೋದ್ರಿಂದ ತಲೆ ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಈ ಲಿಕ್ವಿಡನ್ನು ತಯಾರಿಸ್ಕೊಂಡು ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ಐಡಿಯಾವನ್ನು ನೋಡ್ಕೊಂಬರೋಣ. ನಾನಿಲ್ಲಿ 1 ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ನಮ್ಮ ಕೆಲಸಕ್ಕೆ ಹೋಗುವ ಗೃಹಿಣಿಯರಿಗೆ ತುಂಬ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ನಾನಿಲ್ಲಿ ನಮಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಮಗೆ ಚಪಾತಿ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಬೌಲ್, ದೊಡ್ಡ ಬೌಲಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ಟವನ್ನು ಆಫ್ ಮಾಡಿಬಿಟ್ಟು ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಗಡಿಬಿಡಿಯಲ್ಲಿ ಚಪಾತಿ ಮಾಡೋರಿಗೆ 5 ನಿಮಿಷದಲ್ಲಿ ನಿಮಗೆ ಚಪಾತಿ ಹಿಟ್ಟು ಕಲಸಿ ರೆಡಿಯಾಗಿ ಹೋಗುತ್ತೆ. ಬೇಗ ಬೇಗ ಸಾಫ್ಟಾಗಿರುವ ಚಪಾತಿ ರೆಡಿ ಮಾಡ್ಬೋದು. ನೋಡಿ, ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ರೆಡಿ ಇದೆ ಚಪಾತಿ ಮಾಡೋಕ್ಕೆ. ಹಿಟ್ಟನ್ನು ಚೆನ್ನಾಗಿ ಉಂಡೆ ಮಾಡೋಕ್ಕೆ ಗ್ರೇಟರಿಂದ ನೀವು ಉಂಡೆ ಮಾಡ್ಕೋಬೋದು. ಗ್ರೇಟರ್ ಸಹಾಯದ ತೊಗೋಬೋದು ನೀವು. ನೋಡಿ, ಈ ಥರ ಚಿಕ್ಕದು ಗ್ರೇಟರ್ ಏನಾದರೂ ಇದ್ದರೆ ಹಿಟ್ಟು ಬಿಸಿ ಇರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಈ ಗ್ರೇಟರಲ್ಲಿ ಹಾಕಿ ಈ ಥರ ನೀವು ಮಿಲ್ಕೋಬೋದು ಹಿಟ್ಟನ್ನು. ಈ ಥರ ಚಿಕ್ಕದಿದ್ದರೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕದಾಗಿರೋದು ತೊಗೊಂಡು ಈ ಥರ ಹಿಡ್ಕೊಂಡು ನೀಟಾಗಿ ಬಿಸಿ ಹಿಟ್ಟನ್ನು ನೀಟಾಗಿ ಉಂಡೆ ಥರ ಈ ಥರ ಮಿಲ್ಕೋಬೋದು ಚೆನ್ನಾಗಿ. ಈ ಥರ ಕಲಸಿ ಮಾಡುವಂತಹ ಚಪಾತಿ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗೋರಿಗೆ ತುಂಬ ಸಾಫ್ಟಾಗಿರುತ್ತೆ. ತುಂಬ ಸುಲಭವಾಗಿ ಕೂಡ ನಾವು ಚಪಾತಿನ ಮಾಡ್ಬೋದು. ನೋಡಿ, ಇವಾಗ ಚಪಾತಿ ಹಿಟ್ಟು ರೆಡಿ ಇದೆ. ಈಗ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಎಲ್ಲ ಉಂಡೆಗಳನ್ನು ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ಬನ್ನಿ ಒಂದೇ ಸಲ 4 ಚಪಾತಿನ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ 4 ಕವರನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಲಸಕ್ಕೆ ಹೋಗೋವರಿಗಂತೂ ಈ ಐಡಿಯಾ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಇವಾಗ ಒಂದೊಂದೇ ಉಂಡೆಗಳನ್ನು ಒಂದೊಂದು ಕವರಲ್ಲಿ ಹಾಕಿ ಮತ್ತೆ ಒಂದು ಕವರ್ ಹಾಕಿ ಅದ್ರ ಮೇಲೆ ಇನ್ನೊಂದು ಉಂಡೆನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸುಲಭವಾಗಿ 4 ಚಪಾತಿನ ಮಾಡ್ಬೋದು. ಮತ್ತೆ ಒಂದು ಚಪಾತಿ ಉಂಡೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ 4 ಕವರ್ ಮೇಲೆ ಒಂದೊಂದು ಉಂಡೆಗಳನ್ನು ಹಾಕಿ ಈ ಥರ ಚೆನ್ನಾಗಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಬೇಕು. ಈ ಥರ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ನಂತರ ನೀವು ಒಂದು ಕೋಲಿನಿಂದ ನೀಟಾಗಿ ಇದನ್ನು ಒರ್ಕೊಂಬಿಡಿ. ಸ್ವಲ್ಪ ಗಟ್ಟಿಯಾಗಿ ಒರ್ಕೊಳ್ಳಿ, ಏನೂ ಆಗಲ್ಲ, ಹರಿಯಲ್ಲ ಚಪಾತಿ. ಬೇಯಿಸಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಜಿಗಿ ಜಿಗಿಯಾಗಿ ಬರುತ್ತೆ. ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೆ ಈ ಕೆಲಸ ತುಂಬ ಸುಲಭವಾಗತ್ತೆ. ನೋಡಿ, ಎಷ್ಟು ಬೇಗ 4 ಚಪಾತಿ ರೆಡಿ ಆಗೋಯ್ತು ನೋಡಿ.
ಅದಕ್ಕೆ ಟೈಮ್ ತೊಗೊಳ್ಳೋದು ಬದಲು ಈ ರೀತಿ ನಾವು ಪ್ಲ್ಯಾನ್ ಮಾಡಿಕೊಂಡು ಕವರ್ಗಳನ್ನು ರೆಡಿ ಮಾಡಿಕೊಂಡ್ರೆ 4 ಚಪಾತಿಗಳನ್ನು ಚೆನ್ನಾಗಿ ನೋಡಿ ತಳುವಾಗಿ ಬಂದಿದೆ ಚಪಾತಿಗಳು. ನೋಡಿ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ, ಎಷ್ಟು ತಳು ತಳುವಾಗಿ ಎಲ್ಲ ಚಪಾತಿ 4 ಚಪಾತಿ ಒಂದೇ ಸೈಜಿಗೆ ಬಂದಿದೆ. ಹಿಟ್ಟನ್ನು ಮಾಡಿರುವುದು ಕೂಡ ತುಂಬ ಸಾಫ್ಟಾಗಿತ್ತು, ಹಾಗಾಗಿ ಚಪಾತಿನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಚಪಾತಿ ಮಾಡುವಾಗ ಈ ಐಡಿಯಾವನ್ನು ಟ್ರೈ ಮಾಡಿ ನೋಡಿ. ಬನ್ನಿ ಈ ಚಪಾತಿನ ಇವಾಗ ಬೇಯಿಸ್ಕೊಂಬರೋಣ. ತವದ ಮೇಲೆ ಈ ಚಪಾತಿಯನ್ನು ಹಾಕಿ ನಿಮಗೆ ಬೇಕಿದ್ರೆ ಪುಲ್ಕ ಥರನೂ ನೀವು ರೆಡಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾಯಿದೆ ಚಪಾತಿ. ನೀವು ಲಂಚ್ ಬಾಕ್ಸಿಗೆ ತೊಗೊಂಡೋದ್ರೂ ಕೂಡ ಗಟ್ಟಿಯಾಗಲ್ಲ, ಸಾಫ್ಟಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಾನು ಎಣ್ಣೆ ಹಾಕಿಲ್ಲ ಇದಕ್ಕೆ. ತುಂಬ ಸುಲಭವಾದ ತುಂಬ ಸಾಫ್ಟಾಗಿರುವ ಚಪಾತಿ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ ಇವಾಗ ನೆಕ್ಸ್ಟ್ ಕೊನೆ ವಿಡಿಯೋವನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಬೆಂಡೆಕಾಯಿನ ಹಲವಾರು ರೀತಿಯಿಂದ ನಾವು ಪಲ್ಯಗಳನ್ನು ಮಾಡ್ತೀವಿ. ಈ ರೀತಿ ಹಬೆಯಲ್ಲಿ ಮಾಡಿರುವ ಬೆಂಡೆಕಾಯಿ ಪೀಸಸ್ನ ಒಂದ್ಸಲ ಪಲ್ಯ ಮಾಡಿ ನೋಡಿ, ತುಂಬ ಸುಲಭವಾಗುತ್ತೆ ಕೆಲಸ. ಕುಕ್ಕರಲ್ಲಿ ಕೂಡ ಹಬೆ ಮಾಡ್ಕೋಬೋದು. ನಾನಿಲ್ಲಿ ಇಡ್ಲಿ ಪ್ಲೇಟನ್ನು ತೊಗೊಂಡಿದ್ದೀನಿ. ಒಂದು ಪ್ಲೇಟಲ್ಲಿ ನೋಡಿ ಇಷ್ಟು ಒಂದು ಪಲ್ಯಕ್ಕೆ ಒಂದು ಹೊತ್ತಿನ ಪಲ್ಯಕ್ಕಾಗುವಷ್ಟು ನಾನು ಹಾಕ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆ ನೋಡಿ ಸ್ವಲ್ಪ ನೀರು ಹಾಕಿ ಅದನ್ನು ಹೀಟ್ ಮಾಡ್ಕೊಂಡಿದ್ದೀನಿ. ಅದರ ಮೇಲೆ ಈ ಪ್ಲೇಟನ್ನು ಇಟ್ಕೊಳ್ಳೋಣ. ಮೇಲಿನ ಪ್ಲೇಟ್ ತೊಗೊಂಡಿದ್ದೀನಿ. ಒಂದು ನಿಮಿಷ, ಒಂದೊಂದೂವರೆ ನಿಮಿಷಗಳ ಕಾಲ ಚೆನ್ನಾಗಿ ಹಬೆ ಮಾಡಿದರೆ ಸಾಕಾಗುತ್ತೆ. ಒಂದೇ ಒಂದು ನಿಮಿಷ ಸಾಕಾಗುತ್ತೆ ಹಬೆ ಮಾಡೋಕ್ಕೆ. ನೀರು ಚೆನ್ನಾಗಿ ಬಿಸಿಯಾಗಿರೋದ್ರಿಂದ ಒಂದು ನಿಮಿಷ ತಗೊಳ್ಳುತ್ತೆ ಇದು. ಒಂದು ನಿಮಿಷ ಆದಮೇಲೆ ನಾನು ಓಪನ್ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ತುಂಬ ಚೆನ್ನಾಗಿ ಬೇಯ್ದಿದೆ. ಇವಾಗ ನೋಡ್ತಾ ಇರ್ಬೋದು, ಕೈಯಲ್ಲಿ ಈ ಥರ ಮುಟ್ತಾನೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೇಯ್ದಿದೆ. ಇವಾಗ ನೋಡಿ, ನಾವೇನಾದರೂ ಟೊಮೆಟೊ, ಈರುಳ್ಳಿ, ಸ್ವಲ್ಪ ಖಾರದ ಪುಡಿ ಹಾಕಿ ರೆಡಿ ಮಾಡಿರುವ ಗೊಜ್ಜಿದು ಇದಕ್ಕೆ ನಾನೀಗ ಬೇಯ್ದಿರುವ ಈ ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಲೋಳೆ ಅಂತೂ ಒಂದು ಸ್ವಲ್ಪ ಕೂಡ ಬರಲ್ಲ ಹಬೆ ಮಾಡಿರೋದ್ರಿಂದ. ಗೊಜ್ಜು ಕೂಡ ತುಂಬ ಬೇಗವಾಗಿ ನಮಗೆ ಗೊಜ್ಜು ರೆಡಿಯಾಗುತ್ತೆ. ಇಂಥ ಗೊಜ್ಜು ಮಾಡಬೇಕಂದ್ರೆ ಸುಮಾರು ಟೈಮ್ ಬೇಕಾಗುತ್ತೆ. ಹಾಗಾಗಿ ಒಂದು 5 ನಿಮಿಷನೂ ಬೇಕಾಗಲ್ಲ, ಅಷ್ಟು ಬೇಗ ನಾವು ಬೆಂಡೆಕಾಯಿ ಗೊಜ್ಜನ್ನು ರೆಡಿ ಮಾಡ್ಕೊಳ್ಬೋದು. ಇದು ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನೀವು ಒಂದ್ಸಲ ಬೆಂಡೆಕಾಯಿನ ಈ ರೀತಿ ಸುಲಭವಾಗಿ ಗೊಜ್ಜು ಮಾಡಿ ನೋಡಿ. ನೋಡಿದ್ರಲ್ಲ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.